ಬಸವರಾಜ್ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಖಂಡಿಸಿ ಪ್ರತಿಭಟನೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಪಟ್ಟಣದಲ್ಲಿ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಬಾದಾಮಿ ವತಿಯಿಂದ ಪ್ರತಿಭಟನೆ ಬಾದಾಮಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ರಾಮದುರ್ಗ ಕ್ರಾಸ್ನಿಂದ ಪಿಎಲ್ಡಿ ಬ್ಯಾಂಕ್ ಆವರಣದವರೆಗೆ ಘೋಷಣೆ ಕೂಗುತ್ತಾ ಹಿಂದೂ ಹುಲಿ ಫೈರ್ ಬ್ರಾಂಡ್ ಎಂದು ಪ್ರಸಿದ್ಧ ಆಗಿರುವ ಬಸವರಾಜ್ ಯತ್ನಾಳ್ ಅವರಿಗೆ ಜಯವಾಗಲಿ ಬಿಎಸ್ ಯಡಿಯೂರಪ್ಪ ಹಾಗೂ ಅವರ ಮಗ ವಿಜಯೇಂದ್ರ ಅವರಿಗೆ ಧಿಕ್ಕಾರ ಎಂದು ಘೋಷಣೆ ಕೂಗುತ್ತಾ ಪ್ರತಿಭಟನೆ ನಡೆಸಿದರು ನಂತರ ಪ್ರತಿಭಟನೆ ಕುರಿತು ಗಣ್ಯರು ಮಾತನಾಡಿದರು ಅಖಿಲ ಭಾರತ ಪಂಚಮಸಾಲಿ ಸಮಾಜದ ಬಾದಾಮಿ ತಾಲೂಕು ಅಧ್ಯಕ್ಷರು ಎಸ್ಬಿ ರುದ್ರಗೌಡ ನಿಂಗಪ್ಪ ಹೊಸಮನಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು ಮಾಂತೇಶ್ ಮಲಕಣ್ಣವರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನೀಲಗುಂದ ಗಿರೀಶ್ ವಡಕಣ್ಣವರ್ ಸಮಾಜದ ತಾಲೂಕು ಘಟಕ ಕಾರ್ಯದರ್ಶಿ ಎಲ್ಲರೂ ಮಾತನಾಡಿ ಮುಂದಿನ ದಿನಮಾನಗಳಲ್ಲಿ ಪಕ್ಷದಿಂದ ಉಚ್ಚಾಟನೆ ಮಾಡಿ ಆದೇಶ ಹೊರಡಿಸಿದ್ದನ್ನ ತಾವು ಮರಳಿ ಪಕ್ಷಕ್ಕೆ ಯತ್ನಾಳ್ ಅವರನ್ನ ಸೇರ್ಪಡೆ ಮಾಡಬೇಕೆಂದು ಹೇಳಿದರು ಈ ಸಂದರ್ಭದಲ್ಲಿ ಅಖಿಲ ಭಾರತ ಪಂಚಮಸಾಲಿ ಸಮಾಜದ ತಾಲೂಕು ಅಧ್ಯಕ್ಷರು ಪದಾಧಿಕಾರಿಗಳು ಹಿರಿಯರು ಯುವಕರು ಮುಖಂಡರು ಬಸವರಾಜ್ ಉಳ್ಳಾಗಡ್ಡಿ ಮಹಾಲಕ್ಷ್ಮಿ ಆಟೋ ಮೊಬೈಲ್ಸ್ ಮಾಲೀಕರು ಬಾದಾಮಿ ಆರ್ಬಿ ಸಂಕದಾಳ್ ಸಮಾಜದ ಹಿರಿಯರು ಬಿಳೆಬಾಳ್ ಪಂತ್ ಸೇನಾ ಬಾದಾಮಿ ತಾಲೂಕು ಅಧ್ಯಕ್ಷರು ಭರಮಶೆಟ್ಟಿಮೇಟಿ ಮೇಟಿ ಭಾಗಿಯಾಗಿದ್ದರು ಬ್ಯೂರೋ ರಿಪೋರ್ಟ್ ವೈಎಚ್ ವಾಲಿಕರ್ ಕನಕ ಟಿವಿ ಬಾಗಲಕೋಟ್ ನಿರಂತರ ವೀಕ್ಷಿಸುತ್ತಿರಿ ಕನಕ ಟಿವಿ ಕನ್ನಡ ಸುದ್ದಿ ನಿಮ್ಮದು ಧ್ವನಿ ನಮ್ಮದು ತಪ್ಪದ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ತಾಲೂಕು ಹಾಗೂ ಗ್ರಾಮೀಣ ಭಾಗದಲ್ಲಿ ವರದಿಗಾರರು ಬೇಕಾಗಿದ್ದಾರೆ ಆಸಕ್ತಿ ಇದ್ದವರು ಕೂಡಲೇ ನಮ್ಮ ಕನಕ ಟಿವಿ ಕನ್ನಡ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಖಾರ ನಾಯಕ ಕರ್ನಾಟಕದ ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಅತ್ತ ಸೇಬ್ರನ್ನ ಏನಿದ್ರು ಬಿಜೆಪಿ ಪಕ್ಷ ವಿಚಾರಣೆ ಮಾಡಿದ್ದಾರೋರ್ಷ ನಮ್ಮ ಪಂಚಮಸಾಲಿ ಸಮುದಾಯ ಅಲ್ಲ ಪಂಚಮಸಾಲಿ ಸಮುದಾಯಕ್ಕನ ಇಡೀ ವೀರ ಸೇವೆ ಲಿಂಗಾಯ ಸಮುದಾಯ ಹಿಂದೂ ಹಿಂದೂ ಸಮಾಜ ಅವ್ರನ್ನ ಸರಳ ತಾಳಿ ಮಾತ್ರ ಬಿಜೆಪಿ ಕರ್ಕೊಂಡ್ರು ಅದೊಂದು ಯಾಕೆ ಬೇರೆ ಇರಲಿಲ್ಲ ಅಂದ್ರೆ ನಮ್ಗೆ ಏನು ಶಾಟಿ ಅವ್ರು ನಾವು ತೋರಿಸ್ತೀವಿ ಯಾ ಇಷ್ಟು ದಿವಸ ನಾವು ಸುಮ್ಕುತ್ತಿದ್ವಿ ನಮ್ಮ ಲಿಂಗಾಯತ ಸಮುದ್ರ ಒಳಗ ನಾವು ಪಂಚಮಶಾಲಿ ಅವ್ರ ಅನ್ನೋದು ಎಲ್ಲರಿಗೂ ಬತ್ತಿದ್ದ ಎಡ್ರಪ್ಪದ ಎಡ್ರಪ್ಪನ ಮತ್ತದ ಮಕ್ಕದ ಅಂದ್ರಗ ಏನ್ ತಿಳ್ಕ ಪ್ಲೀಸ್ ಬಿಡ್ತೀವಿ ನಾವು ಈ ಸಲ ಜೈ ಪಂಚಮ ಸಾಲಿ ಜೈ ಪಂಚಮ ಪಂಚಮಶಾಲಿ ಇವತ್ತಿನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಎಲ್ಲ ನನ್ನ ಸಮಾಜ ಬಾಂಧವರಿಗೆ ಇವತ್ತಿನ ಈ ಪ್ರತಿಭಟನಾ ನಮ್ಮ ಹಿಂದೂ ಹಲಿ ಬಸನೌಡ ಪಾಟೀಲ ಬಿ ಜೆ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದ ಪ್ರಯುಕ್ತ ಪ್ರತಿಭಟನೆ ನಡೀತಾ ಇದೆ ಬಿ ಜೆ ಪಿಗೆ ಇದು ದೊಡ್ಡ ಪೆಟ್ಟು ಇದು ಬಿ ಜೆ ಪಿ ಪಕ್ಷಕ್ಕೆ ಇವರೇನೋ ತಂದೆ ಮಕ್ಕಳು ನಾವು ಮಾಡಿದ್ದ ನಡೀತೈತಿ ಅಂತ ಏನು ಹೊಂಟಾರ ಇದಕ್ಕೊಂದು ಅಂತ್ಯ ಎಂಥ ಐತಿ ಆ ಅಂತ್ಯನ ಇಡೀ ಹಿಂದೂ ಸಮಾಜ ಅದನ್ನು ಮಾಡಿ ತೋರಿಸ್ತೈತಿ ಅದಕ್ಕೆ ದಯವಿಟ್ಟು ಒಮ್ಮೆ ಅವರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊತೀವಿ ಅವ್ರಿಗೆ ಯಾವುದೇ ಪರಿಸ್ಥಿತಿಯಲ್ಲಿ ಮತ್ತೆ ಮರಳಿ ಪಕ್ಷಕ್ಕೆ ತೆಗೆದುಕೊಂಡು ಪಕ್ಷಕ್ಕಾದಂಥ ಡ್ಯಾಮೇಜನ್ನು ಸರಿಪಡಿಸ್ತೀರಿ ಅಂತ ತಿಳ್ಕೊಂಡು ಈ ಮೂಲಕ ತಮ್ಮೆಲ್ಲ ಒತ್ತಾಯ ಮಾಡಿ ನಮಸ್ಕಾರ ಇಲ್ಲಿ ಸಮಾಜ ಬಂದವರಿಗೆ ಧನ್ಯವಾದಗಳು ಅದೇ ರೀತಿ ನಮ್ಮ ಆರಕ್ಷಕ ಇಂದ ನಿರಾಣಿ ಅವರು ಮುಖ್ಯಮಂತ್ರಿ ಆಗುವ ಹುದ್ದೆ ಇತ್ತು ಅದನ್ನು ತಪ್ಪಿಸಿ ಬೊಮ್ಮಾಯಿ ಮಾಡಿದ್ರಿ ನಿಮ್ಮ ತಂದೆ ಮಕ್ಕಳ ಕುತಂತ್ರದಿಂದ ಇವತ್ತಿನ ದಿನ ಯತ್ನಾಳ್ ಗೌಡ್ರು ಒಬ್ಬ ಕ್ಲೀನ್ ಹ್ಯಾಂಡ್ ಏನಪ್ಪಾ ಅಂತಂದ್ರೆ ಒಂದು ಯಾವ್ರಿಗೂ ಮೋಸ ಮಾಡಲಾರ್ದಂಥ ವ್ಯಕ್ತಿ ಕಪ್ಪು ಚುಕ್ಕೆ ಇಲ್ಲಾರ್ದಂಥ ವ್ಯಕ್ತಿ ಎಲ್ಲಿ ಹೋಗಲಾರ್ದಂಥ ವ್ಯಕ್ತಿ ಅಂತವ ಹಿಂದೂ ಬ್ರ್ಯಾಂಡ್ ಅಂತ ಅನ್ನಿಸ್ಕೊಂತ ವ್ಯಕ್ತಿ ಎಲ್ಲೇ ಇದ್ರು ಹಿಂದೂ ಅಂತನವ ಪಂಚಮ್ ಸಾಲ ಅನ್ನೋದಿಲ್ಲ ಹಿಂದೂ ನಾ ಒಬ್ಬ ಹಿಂದೂ ಅಂತನ ಅಂತ ವ್ಯಕ್ತಿಯನ್ನ ನೀವು ಇವತ್ತ ಹಿಂದೂ ಹಣ್ಣು ಅಂತ ಮುಂದಿಗುಂಪು ಮಾಡಕತ್ತೀರಿ ಮುಂದಿನ ದಿನಮಾನದಲ್ಲಿ ಇನ್ನು ಏನೇನ್ ಮಾಡ್ತಿರೋ ನೀವು ಗೊತ್ತಿಲ್ಲ ಅವನ್ನ ಮರ್ಯಾದೆಯಿಂದ ಬಿಜೆಪಿ ಪಕ್ಷಕ್ಕೆ ಎಲ್ಲರೂ ಕೂಡಿ ಕರ್ತಂದ್ರ ನಾವು ನಿಮ್ಮ ಒಟ್ಟಿಗೆ ಇರ್ತೇವು ಇಲ್ಲಿಕಂದ್ರ ನಿಮ್ಮ ಹಾದಿ ನಿಮ್ಗ ನಮ್ಮ ಹಾದಿ ನಮಗ ಈ ರೀತಿ ನಮ್ಮ ಸಮಾಜಕ್ಕೆ ಬಹಳ ತಟ್ಟು ಕೊಟ್ಟಿದ್ರೆ ನೀವೀಗ ನನ್ನ ಮಕ್ಕಳು ಏನ್ ಸಾಮಾನ್ಯ ಪಟ್ಟ ಅಲ್ಲಿದ್ದು ನಮ್ಮ ಸಮುದಾಯದ ಒಬ್ಬ ಮುಖಂಡ ಮುಖ್ಯಮಂತ್ರಿ ಆಗುವಂತ ಅವನು ತಡೆದು ಅವನು ಉಚ್ಚಾಟನೆ ಮಾಡ್ತೀರಿ ಅಂದ್ರ ನಿಮಗ ಮುಂದಿನ ದಿನಮಾನದೊಳಗ ಈ ಸಮಾಜ ತಕ್ಕ ಪಾಠ ಕಲಿಸದಂತ ಹೇಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಇವತ್ತಿನ ಈ ಒಂದು ಪ್ರತಿಭಟನೆಗೆ ಕಾರಣ ಅನ್ನೋದು ವಿಷಯ ನಾಲ್ಕು ಬಂದಿಗೆ ಗೊತ್ತಾಗಬೇಕಾಗೈತಿ ರತ್ನಾ ಸಾಹೇಬರ ನೇತಿ ಸಮಾಜದಿಂದ ನೇತಿ ಆ ಪಕ್ಷದಿಂದ ಸಮಾಜದಿಂದ ಅಲ್ಲ ಪಕ್ಷದಿಂದ ಉಚ್ಚರ್ಜೆ ಮಾಡಿದಕ್ಕಾಗಿ ಒಂದು ಪ್ರತಿಭಟನೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿವಿ ಈ ಒಂದು ವಿಷಯ ನಮ್ಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ಸಂತಸರು ನಾಲ್ಕು ಜನ ಬಂದಿದ್ದೀರಿ ದಯವಿಟ್ಟು ಎಲ್ಲರೂ ಒಂದು ಎರಡು ಮಾತು ಮಾತಾಡಬೇಕಂತ ಕೂಡ ಮಾಡ್ಕೊತೀವಿ ಬಾದಾಮಿ ತಾಲೂಕಿನ ಸಾಲಿ ಸಮಾಜದ ಎಲ್ಲ ಹಿರಿಯರೇ ಯುವಕರೇ ಇವತ್ತಿನ ದಿವಸ ಸಮಾಜದ ಸಂಘಟನೆಯಿಂದ ಕರೆ ಕೊಟ್ಟು ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಮಾನ್ಯ ಸಭೆ ಸದಸ್ಯರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಡ್ರವರನ್ನು ಇವತ್ತು ಬಿ ಜೆ ಪಿ ಪಕ್ಷದಿಂದ ಆರು ವರ್ಷಗಳ ಕಾಲ ಸಸ್ಪೆಂಡ್ ಮಾಡಿದ್ದು ನಾವೆಲ್ಲ ವಿಷಾದನೀಯ ಅಂತ ಹೇಳ್ಬೋದು ಕಾರಣ ಹಿಂದುತ್ವದ ತತ್ವ ಸಿದ್ಧಾಂತಗಳನ್ನು ತಮ್ಮ ಹೃದಯದಲ್ಲಿಟ್ಟುಕೊಂಡು ರಾಜ್ಯಾದ್ಯಂತ ಚುನಾವಣಾ ಸಂದರ್ಭದಲ್ಲಿ ಇವರ ಬಳಕೆಯನ್ನು ತೆಗೆದುಕೊಂಡು ದುರ್ಬಳಕೆಯನ್ನು ಮಾಡಿಕೊಂಡು ಇವತ್ತು ಪಕ್ಷವನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ಗಟ್ಟಿಗ ಅಂದ್ರೆ ನಮ್ಮ ಪಾಟೀಲ್ರು ಇವರನ್ನ ಇವತ್ತು ಯಾವುದೋ ಒಂದು ಕಾರಣದಿಂದ ಹೈಕಮಾಂಡದ ಕಲೆಯಲ್ಲಿ ಚಾಡಿಯನ್ನು ಹೇಳಿ ಇವತ್ತ ಈಗೇನು ಹೇಳಿದ್ರಿ ಅಪ್ಪ ಮಕ್ಕಳ ಒಂದು ಹಿರಿತು ಇವತ್ತ ಇವತ್ತು ಅಗಲಲ್ಲಿ ಹಗಲಲ್ಲಿ ದೇಲಿ ಹೈಕಮಾಂಡಕ್ಕೆ ಹೋಗಿ ಎತ್ನಾಳ್ನವ್ರ ಬಗ್ಗೆ ಆಪಾದನೆಯನ್ನು ಚಾಡಿಯನ್ನು ತೆರೆ ತುಂಬಿ ಇವತ್ತು ದೊಡ್ಡ ಒಂದು ಪನಿಷ್ಮೆಂಟ್ ಅನ್ನುವಂಥ ರೀತಿಯೊಳಗೆ ಯತ್ನಾಳ್ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ ಇದರಿಂದ ಏನಾಗಲ್ಲ ಇದರಿಂದ ಆಗ್ತಕ್ಕಂಥ ಉತ್ತಮ ಮುಂದಿನ ಒಂದು ಭವಿಷ್ಯ ಪ್ರಸ್ತುತಿ ಏನದ ಅದ್ರ ಮೇಲೆ ಹೆಚ್ಚಿನ ಡ್ಯಾಮೇಜ್ ಆಗ್ತದೆ ಅನ್ನುವಂಥ ವಿಷಯವನ್ನು ಅವ್ರು ತಿಳ್ಕೊಬೇಕಾಗಿತ್ತು ಭಾಳಷ್ಟು ಮಂದಿ ಎಲ್ಲ ವರ್ಗದ ಜನಾಂಗ ಲೀಡರ್ಗಳು ರಾಜಕೀಯ ನಾಯಕರುಗಳು ಅವ್ರೆ ನಾವು ಅಷ್ಟೇ ಅಲ್ಲ ಎಲ್ಲರೂ ಯತ್ನಾಳ್ವರ ಹಿಂದೆ ಬೆನ್ನಿಗೆ ಇವತ್ತು ಪೋಕ್ಷವಾಗಿ ಪ್ರತ್ಯಕ್ಷವಾಗಿ ಆಧಾರ ಮಾಧ್ಯಮಗಳನ್ನು ನೋಡ್ತೀವಿ ಅದಕ್ಕಾಗಿ ಯತ್ನಾಡ್ರವರು ಅದರ ವೈಯಕ್ತಿಕವಾಗಿ ನಮಗೆ ನಮ್ಮ ಸಮಾಜಕ್ಕೆ ಭಾಳ ನೋವಾಗಿದೆ ಯಾಕಂದರೆ ಇಡೀ ರಾಜ್ಯಾದ್ಯಂತ ಸಂಚರಿಸಿ ಶ್ರೀಗಳ ಜೊತೆಗೆ ಪಾದಯಾತ್ರೆಯನ್ನು ಮಾಡಿ ಇವರ ಸಮಾಜ ಸಂಘಟನೆಯನ್ನು ಮಾಡಿ ಅದರ ಜೊತೆಗೆ ಟು ಎದಿಯಾಗಿ ಎರಡು ಬಾರಿ ಪಾದಯಾತ್ರೆಯನ್ನು ಮಾಡಿ ಸರ್ಕಾರಕ್ಕೆ ಆಗ್ರಹ ಮಾಡಿರ್ತಕ್ಕಂಥ ನಮ್ಮ ಸಮಾಜದ ಹಿಂದೂರಿ ಅಂತ ಒಬ್ಬ ವ್ಯಕ್ತಿಗೆ ಆಗಿರ್ತಕ್ಕಂಥ ಅನ್ಯಾಯದೊಳಗೆ ಇವತ್ತು ನಾವೆಲ್ಲರೂ ಸಕ್ರಿಯವಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿತ್ತು ಇವತ್ತು ನಮ್ಮ ಸಮಾಜದ ವ್ಯಕ್ತಿಯನ್ನು ನಾಯಕನನ್ನ ಅವರು ಸೇರಿದ ಉದ್ದೇಶ ಎಮರ್ಜೆನ್ಸಿ ಆಗಿದ್ದರಿಂದ ಸಮಾಜ ಬಾಂಧವರಿಗೆ ಸರಿಯಾದ ರೀತಿ ಇದು ಮಾಹಿತಿ ಕೊರತೆ ಕಾರಣದಿಂದ ಸಮಾಜ ಸ್ವಲ್ಪ ಪ್ರಮಾಣದಲ್ಲಿ ಮುಖಂಡರಷ್ಟೇ ಕೂಡಿದ್ದಾರೆ ಈಗೇನಪ್ಪ ಅಂತಂದ್ರೆ ಹಿಂದೆ ನೀವು ಸೈಕಲ್ ತುಳ್ಕೊಂತ ಇಡೀ ರಾಜ್ಯದೊಳಗೆ ಪಕ್ಷ ನೀವು ಒಬ್ರೇ ಕಟ್ಟಿಲ್ಲ ನಿಮ್ಮ ಕೂಡ ನಿಮ್ಮ ವಯಸ್ಸಿನವ ಬಸವನ ಪಾಟೀಲ್ ಯತ್ನಾಳ್ ಯತ್ನಾಳ್ ಅವರು ಏನೇ ಆಗಬೇಕಾಗಿತ್ತು ಅವ್ರನ್ನ ಹಿಂದಿಟ್ಟು ಹಿಂದೆ ಬಿ ಬಿ ಶಿವಪ್ಪನವರಂತಿದ್ರು ಅಧ್ಯಕ್ಷರು ಅವರು ನಮ್ಮ ಪಂಚಮಸಾಲಿ ಸಮಾಜದವರು ಅವರನ್ನು ಬದಿಗೊತ್ತಿ ಲಿಂಗಾಯತ ನಾಯಕ ನಾನೇ ಒಬ್ಬನೇ ಅಂತೇಳಿ ನಾವೆಲ್ಲರೂ ನಿಮ್ಮನ್ನ ನಂಬಿ ಇಪ್ಪತ್ತೈದು ಮೂವತ್ತು ವರ್ಷ ನೀವು ಎಲ್ಲೇ ಹೇಳಿದ್ರು ನಿಮ್ಮನ್ನ ಚಾತು ತಪ್ಪದೆ ಯಡಿಯೂರಪ್ಪನವರು ನಮ್ಮ ನಾಯಕರು ಅಂತೇಳಿ ನಾವು ಮನಸಾ ಪೂರ್ತಿ ನಮ್ಮ ಸಮಾಜ ಯಾರೋ ಎಲ್ಲೇ ಹಾಕಿದ್ರು ಓಟ್ ನಮ್ಮ ಸಮಾಜ ಯಡಿಯೂರಪ್ಪ ನಮ್ಮವ ನಮಗ್ ಮೋಸ ಮಾಡುವುದಿಲ್ಲ ಅಂತ ಇಲ್ಲಿ ಮಟ್ಟನು ನಾವು ನೀವು ಹೇಳ್ದಂಗೆ ಕೇಳ್ಕೊಂತ ಬಂದಿವು ಬಿಜೆಪಿ ಪಕ್ಷ ನಮ್ಮದು ಮೊದಲು ದಳದ ಪಕ್ಷ ಆನಂತರ ಬಿ ಜೆ ಪಿ ಪಕ್ಷ ನಾವು ನಿಷ್ಠಾವಂತ ಸೇವೆ ಮಾಡ್ಕೊಂತ ಬಂದು ನಮ್ಮ ಸಮುದಾಯದ ಉಪನಾಯಕ ಬೆಳುತಾನಂದ್ರ ಏಕಾಏಕಿ ಹೈಕಮಾಂಡ್ನಾಗ ಹೋಗಿ ಒಬ್ಬ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಾಗ కేంద్ర మినర్ అవ్వల్వే ఖాతా సహాయక సచివరగ్ అంతవర ఇన్ొలగ తర్దంగా అవున ప్రచార నిజ బాల్ ఐతి బరీ నమ్ ఓట్ హాకస్రీ అంతి ఎల్వ్ అనుకంప గిట్టస్కుందు ఉపయోగ తగండు ఈతార నాయకు బ మాతాడల్ ಅವ್ರಿಗೆ ಅನ್ಯಾಯ ಆಗೈತಿ ಅವ್ರು ನಮ್ಮ ಇಲೆಕ್ಷನ್ ಒಳಗ ತಮ್ಮ ಸಮುದಾಯದವ್ರನ್ನ ನಮ್ಮ ಓಟ್ ಹಾಕ್ಸರ ಅವ್ರ ಋಣ ಐತಿ ಮುಟ್ಟಿಸ್ಬೇಕಂತ ಯಾವ ಒಬ್ಬ ನಾಯಕನೂ ಬಾಯಿ ಎತ್ತ ಮಾತಾಡಲ್ರು ಅದಕ್ಕೆ ಮುಂದಿನ ದಿನಮಾನದೊಳಗ ಇದೇನು ಇಷ್ಟ ಇರುದ ನಾವೇನು ಎಂ ಪಿ ಎಂ ಎಲ್ ಎ ಮಿನಿಸ್ಟರ್ ಆಗುವರಲ್ ನಾವು ನಾವು ಬರೀ ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತಿ ನಾವು ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯನಿದ್ದು ನನಗೆ ಎಷ್ಟಂದ್ರೆ ತಾಯಿಕಿನ ಹೆಚ್ಚಿಗೆ ಬಿ ಜೆ ಪಿ ಪಕ್ಷ ನಮ್ಮ ಪಕ್ಷದವ್ರು ನಿಂತರು ನಾವು ಓಟ್ ಹಾಕಿಲ್ಲ ಇಲ್ಲಿವರೆಗೂ ಯಾಕಂದ್ರೆ ನಮ್ಮ ಪಕ್ಷ ನಮಗೆ ತಾಯಿ ಇದ್ದಂಗೆ ಅಂತೇಳಿ ನಾವು ನಂಬ್ಕೊಂಡು ಬಂದಿದ್ದೆವು ಅಂತ ಇವತ್ತಿನ ದಿನ ನಮ್ಮ ತಾಯಿಗೆ ಮೋಸ ಮಾಡಿದ್ರಲ್ಲ ನೀವು ತಂದೆ ಮಕ್ಕಳು ಅದಕ್ಕೆ ನಾವು ಬೀದಿಗಿಳಿಬೇಕಾಗಿತಿ ಅದನ್ನು ಅರಿತುಕೊಂಡು ಮುಂದಿನ ದಿನಮಾನದೊಳಗೆ ಈಗೇನು ಮಾಡೋಕ್ಕಾಗೋದನ್ನು ಪಂಚಮ್ ಸಾಲ ಅನ್ಬೋದು ನೀವು ಮುಂದಿನ ದಿನಮಾನದೊಳಗ ನೀವು ಏನೇ ಹಿಪ್ಪು ಹಾಕಿದ್ರೂ ಹಾಕಿದ್ರು ಟಾಕಪಾಠ ಪಂಚಮಸಾಲಿ ಸಮಾಜ ತೋರಿಸ್ ನಿಮ್ಗ ನಾವು ಯಾವುದೇ ಸಮಾಜ ಇದ್ರು ನಾವು ನಮ್ಮ ಸಮಾಜ ಏನಪ್ಪಾ ಅಂತಂದ್ರೆ